BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಅವನು ಯಾವ ಅಯೋಗ್ಯ, ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ ಬಂದಂತ ಮುಟ್ಟಾಳ, ಅವನ ಅರ್ಜಿನ ಇಟ್ಕೊಂಡು ನೋಟಿಸ್ ಕೊಡ್ತೀಯಲ್ಲಪ್ಪ 24 ಗಂಟೆ ಒಳಗೆ. ನೀನು ರಾಜ್ಯಪಾಲರಾಗೋದಕ್ಕೆ ನಾಲಾಯಕ್ ರಾಜ್ಯಪಾಲ ಅನ್ನೋದನ್ನ ನಾವ್ ಹೇಳಕ್ ಬಯಸ್ತೀವಿ. 8 ತಿಂಗಳಾಯ್ತು ರೀ ಕುಮಾರಸ್ವಾಮಿದು, 8 ತಿಂಗಳಾಯ್ತು. ಚಾರ್ಜ್ ಶೀಟು ಯಾರು ಲೋಕಾಯುಕ್ತ ತನಿಖೆ ಮುಗ್ದೋಗಿದೆ. ಲೋಕಾಯುಕ್ತ ತನಿಖೆ ಮುಗ್ದೋಗಿರೋದನ್ನ ಚಾರ್ಜ್ ಶೀಟ್ ಫೈಲ್ ಮಾಡಕ್ಕೆ ಪರ್ಮಿಷನ್ ಕೊಡಿ ಅಂದ್ರೆ ತಿಕ್ಕ ಕಂಡು ಕೂತಿದ್ಯಲ್ಲಪ್ಪ. ಮಹಾನ್ ಇಂಡಸ್ಟ್ರಿಯಲಿಸ್ಟ್ ನಿರಾಣಿ, ಅವನು 108 ಹಗರಣ ಬಿದ್ದೈತೆ. ಇನ್ನೊಬ್ಳು ಶಶಿಕಲಾ ಜೊಲ್ಲೆ, ನೀನು ಅವ್ರ ವಿಚಾರದಲ್ಲಿ ಜೊಲ್ ಸುರ್ಸ್ಕೊಂಡ್ ಕೂತಿದ್ದೀರಲ್ಲಪ್ಪ. ಘನತಾವಂತ ರಾಜ್ಯಪಾಲರೇ, ನಿಮಗೆ ನಿಜವಾಗೂ ಸ್ಪಷ್ಟತೆ ಆಡಳಿತದಲ್ಲಿ ಇದ್ದಿದ್ದಾದ್ರೆ, ಸಾಂವಿಧಾನಿಕ ಪೀಠವನ್ನು ಎತ್ತಿಡಿಯುವಂತ ತಾಕತ್ತು ನಿಮಗಿದ್ರೆ ನಾವು ಬಹಿರಂಗ ಸವಾಲನ್ನು ಕೊಡ್ತೀವಿ. ಸಿದ್ದರಾಮಯ್ಯನವ್ರಿಗೆ 24 ಗಂಟೆ ಒಳಗೆ ನೋಟಿಸ್ ಕೊಟ್ಟಲ್ಲ ನೀನು, ಕೊಡಪ್ಪ ನೀನು ಅವ್ರಿಗೆ. ತಿಂಗಳಾನ್ಗಟ್ಲೆ ತಗೊಂಡಿದ್ದೆ, ಈಗ್ಲಾರು ಕೂಡ ನೋಡೋಣ. ನಮ್ ಸಿದ್ದರಾಮಯ್ಯನವರು ಒಂದೇ ಒಂದ್ ತಪ್ಪು ಮಾಡಿದ್ರೆ ಅವ್ರಿಗಷ್ಟೇ ಅಲ್ಲ, ನಮಗೂ ಸೇರಿ ಶಿಕ್ಷೆ ಕೊಡೋ ತಯಾರಿದ್ದೀವಿ ನಾವು. ಕಾಂಗ್ರೆಸ್ಗರು ಈ ರಾಜ್ಯದಲ್ಲಿ ಹೇಡಿಗಳಾಗಿ ನಾವು ಕೂತಿಲ್ಲ. 39 ಸೀಟ್ ಗೆದ್ಬಿಟ್ಟು ಈಗ 19 ಕೇಳಿದ್ರಲ್ಲ, ಡಿ.ಕೆ. ಶಿವಕುಮಾರ್ ಅವರು ಭಾಷಣ ಮಾಡಿದ್ರಲ್ಲ, ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಸೇರಿ 136 ಸೀಟ್ ಗೆಲ್ಸೋದಕ್ಕೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಓಡೋ ಗುಡುಗುಡು ಅಂತ ಮೋದಿ ಹತ್ರ ಕಾಲ್ ಕಟ್ಕೊಂಡು ಗ್ವಾಗರ್ಕೊಂಡು ಸೇರ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ, ನಿನಗೆ ನಿನ್ನಂತವ್ರಿಗೆ ಸಿದ್ದರಾಮಯ್ಯನ ಒಂದು ರೋಮವನ್ನು ಕೂಡ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಕ್ ಬಯಸ್ತೀನಿ. ನಿಮ್ಮ ಮೋದಿ, ನಿಮ್ಮ ಅಮಿತ್ ಶಾ ಹೇಳಿತನದ ರಾಜಕಾರಣ ಮಾಡ್ತಿರೋದು. ನಮ್ಮ ನಾಯಕ ರಾಹುಲ್ ಗಾಂಧಿಗೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಬೇಕು ಅಂತ ದುರುದ್ದೇಶದ ನೀನೇನು ಎಷ್ಟೇ ಲೆವೆಲ್ ಕೂರಿಸ್ತಪ್ಪ, ರಾಷ್ಟ್ರದ ವಿರೋಧ ಪಕ್ಷದ ನಾಯಕನಿಗೆ ಕೊಡ್ತಕ್ಕಂಥ ಗೌರವನ ನಿಮ್ದು. ನಿಮ್ಮ ಆಡಳಿತ ನೋಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ನಿಮ್ಮಲ್ಲಿ ಎಲ್ಲಿದ್ರು ವಂಚನೆ, ದ್ರೋಹ, ಮೋಸ, ಸ್ವಜನ ಪಕ್ಷಪಾತ.